ಹೊಸಾದ ತೊಗೊಂಬರ್ತನ ಬಾ. ನಾ ಏನೋ ಭಾಳ ಜಿಗದಾಡ್ಯಾನ ಗಪ್ಪ, ನಾವು ಹೊಸಾದ ತೊಗೊಂಬರ್ತನ ಗಪ್ಪ. ಏನ್ ನೀವು ಅದನ್ನ ಕಿತ್ಕೋಕಾಗೋದಿಲ್ಲ, ಇದನ್ನ ಕಿತ್ಕೋಕಾಗೋದಿಲ್ಲ. ಆಕೆ ಯಾವಾಗ ನೋಡಕ್ಕೆ ಐಡಿ ತೆಗಿಯಾಕಿದ ಆಕೆ ಯಾವಾಗ ಒಬ್ಬ ಕಮೆಂಟ್ ಮಾಡಿ ನೋಡಕ್ಕೆ ಫೇಕ್ ಹಡ್ಸು. ನೀವು ಏನ್ ಫೇಕ್ ಐಡಿ ಅವ್ರು ಮಾಡ್ತಿರಲ್ಲ, ನೀವು ಗಂಡಸ್ರ ಅಲ್ಲ. ಮತ್ತ ನೀವು ನಿಮ್ಮ ಅಪ್ಪಗಳಿಗೆ ಹುಟ್ಟಿಲ್ಲ ನೀವು. ನನ್ನ ನಂಬರ್ ಹಾಕೇನಿ, ನನ್ನ ನಂಬರ್ ತಗೋರಿ, ನನಗೆ ಫೋನ್ ಹಚ್ರಿ. ಬೆಳಗ್ಗೆನೂ ಯಾವ ಮಾಡಿದ್ದ ಅವ ಐಡಿ ಅವಂಗ ಕಮೆಂಟ್ ಮಾಡೀನಿ, ನಾನು ಮಾಡೇನಿ. ನಂಬರ್ ಹಾಕಿ ನಿಂದಿದ್ರ ತಿಂಡಿದ್ರ ಹಾಕತ್ತೀನಿ. ಅವ ಹಾಕಿಲ್ಲ. ಎಂಥವೆಲ್ಲ ಮಾಡಕ್ ಹೋಗ್ಬೇಡ. ಒಬ್ಬ ಗೌಡ್ರ ಗಾಡಿ ಅವ ಯಾರ ಅಭಿಮಾನಿ ಗೊತ್ತಿಲ್ಲ, ಅವ ಮಾತ್ರ ಚಂದ ಮಾತಾಡ್ಯಾನು, ಅವ ಮಸ್ತ್ ಮಾಡ್ಯಾನ. ಅವನು ವಿಡಿಯೋಕ್ ಮಸ್ತನ್ನ. ಇನ್ನೊಬ್ಬ ಲೌಡಿ ಮಗ ಮಾಡ್ಯಾನ. ಅವ ನಮ್ಮನ್ನ ತುಲ್ಲ, ಅವ್ನು ಯಾರಿಗೆ ಹುಟ್ಟ್ಯಾನೋ ಅವಂಗ ಗೊತ್ತಿಲ್ಲ. ಮತ್ ಸುಳಿ ಮಗ ಚಂದಂಗ ಮಾತಾಡ ಮಗನ ಎಚ್ಚರ್ಲೆ. ನಿನ್ನ ಬಗ್ಗೆ ನಾ ಏನೋ ಮಾತಾಡಿಲ್ಲ, ನನ್ನ ಬಗ್ಗೆ ಮಾತಾಡಿ ನಿನ್ನ ತುಲ್ ಮತ್ತ ತುಲ್ಲ ಹಿಡಿದು ಒಬ್ಬೊಬ್ಬಕಿದ ಹುಷಾರಿದ. ಬರೀ ನಿನ್ನ ಐಡಿಗೆ ನಿಮ್ಮ ನಿಮ್ಮ ತಿಂಡಿದ್ರೆ ಫೇಕ್ ಐಡಿ ಅವರು ನಿಮ್ಮ ನಂಬರ್ ಹಾಕಿ ಫೇಕ್ ಐಡಿ ಮಾಡ್ರಿ. ಅಲ್ಲೋ ಜಗ್ಗು ಜಗತ್ತೆ ಕಾಟ ಕೊಡಿ, ಕಾಟ ಕುಡಿಬೇಕು. ಇದನ್ನ ಈಗ ಜಗ್ಗಿದ ಜಗ್ಗಿದೆ, ಅದಕ್ಕೇನೈತೆ? ಸಡ್ಡು ಹೊಡಿದು ಪಡ್ಡು ಹೊಡಿದು ಅದೇ ಹೇಳಿದ್ರು ನಿಮ್ಮದ ಸಡ್ಡ ಕುಡಿಬೇಕು. ಅಟ್ಟದ ಅವ್ರಿಗೆ ಸಡ್ಡು ಹೊಡಿಬೇಕು? ಜಗ್ಗುದು ಗಬ್ ಬಿಟ್ಟು ಬಿಡುದು. ಏನ್ ಒಬ್ಬ ದೊಡ್ಡ ಇದನ್ನ ತಿಳ್ಕೊಂಡೆ ಹಂಗೇನ? ಇಬ್ರು ಕನಕ್ ಬರಲ್ಲ, ಕಣ ನಿಲ್ತಾವ ಅಂತ ಹೇಳ್ತಿ. ಆಯ್ತಂಗಾರ ಆಡ, ಕಣ ಆಡ್ ನೋಡು ನೀನ ಕಣ ಆಡ. ಆಡೋದು ಆಡ್ತಿ, ಉಳ್ದಾರ್ಗ್ಯಾರ ಚಲೋ ಆಗ್ಲಿ, ನೀಯತ್ಲೆ ಆಡ. ನಾ ದೋ ನಂಬರ್ ನೀ ಅನ್ನತಿಲ್ವ, ದೋ ನಂಬರ್ ನಿಂಬಿಕ ಬಾಳಿಕ ಅನ್ನತಿಲ್ವ, ಅದನ್ನ ತೋರ್ಸ್ಕೊಡ್ನಿ. ಅದನ್ನ ತೋರ್ಸ್ಕೊಡ ಒಂದೇದ. ಆಮೇಲೆ ಏನ ಆಡ್ತಿಲ್ಲ ಮುಂದೋಗಿ, ಅದನ್ನಾರ ನಿಯತ್ಲೆ ಆಡ. ಅವ್ರ ಜೋಡಾರ ನಿಯತ್ಲೆ ಆಡ, ನಮ್ ಜೋಡೆ ಹೋಗಾತ್ ಬಿಡ. ಬಾ, ಚೀಲರ್ ಇಲ್ದ ಗಾಡಿನ ತೊಗೊಂಬರತ್ತನು ಹೊಸದ. ಯಾಕೋ ನಿಂದು ಅದ್ರದ್ದು ಪಾಪ ಅದ್ರದ್ದು ಕನಕ್ ಹಾಕೋದು ಕಾಲು ಬಂದೈತಿ ಕೂಡಿ. ಹಿಡಿದು ಬ್ಯಾಡ ಬ್ಯಾಡ ಅಂತ ಬಿಟ್ಟಿನಿ ನಾನು. ಅದ್ರದ್ದು ಕಾಲ್ ಕಾಲು ಬಂದೈತಿ, ಈಗ ಬಂದ್ಬಿಡ. ಎಲ್ಲಿ ಬರ್ಬೇಕು ಅನ್ನೋದ ನೀ ನಿನ್ನ ನನ್ನ ಪೂರ್ವ ಆತ್ಮೀಯ ಗೆಳೆಯ ನಿನಗೆ ಗೊತ್ತದ. ನಾವು ಅವಂಗ ಹಚ್ಚೇಳ, ಅವಂಗ ಹಚ್ಚಿ ಹೇಳು, ಅವ್ನು ನನಗೆ ಹೇಳ್ತಾನ. ನಿನಗೆ ನೀಗ್ಲಿಕ್ಕಂದ್ರ ಇಲ್ಲ ನನ್ನ ನಂಬರ್ ಐತಲ್ಲ ಹಚ್ಚ ನನಗ. ಅವಂಗ ಹಚ್ಚಿ ಹೇಳು, ಎಂದ್ ಬರ್ಬೇಕು, ಯಾವಾಗ ಬರ್ಬೇಕು, ಎಲ್ಲಿ ಬರ್ಬೇಕು ಅಟ್ಟ ಹೇಳ, ಅಲ್ಲಿ ನಾನ ಬರ್ತಾನ. ಹಾ, ನನ್ನ ಆಧಾರ್ ಕಾರ್ಡ್, RC card ಎಲ್ಲ ತೊಗೊಂಬರ್ತೀನಿ. ಚೆಸ್ಸಿ ನಂಬರ್ ಮ್ಯಾಗ ಬೇಕಾರ ಅಂದ್ ಹೆಸರ ಬರ್ಸ್ಕೊಂಡ್ ಬರ್ತಾನ. ಅಥವಾ ಹಾ, ತಗೊಂಡ್ ಬಾ, ನಿನ್ನ ಗಾಡಿ ತಗೊಂಡ್ ಬಾ. ಅದ್ ಯಾವ್ದೋ ತಂದಿದ್ದಿಲ್ಲ ಪಾರ್ ಬ್ರೇಕ್, ಅದೇನ್ ಲಕ್ಷ್ಮೀ ತಾಯಿ ಎಲ್ಲ ಒಂದ, ಅದನ್ನ ತೊಂಬ. ಅದನ್ನ ಕರೆಕ್ಟ್ ನಿಯತ್ತೈದ್ರ 55 ತೊಂಬ. ಅದನ್ನು ಏನು 57 ತರ್ತೀವ 60 ತರ್ತೀವ ನೋಡ, ಅದನ್ನಾರ ಕರೆಕ್ಟ್ ತೊಂಬ. ಏನಾಯ್ತ, ನೀ ಇರ್ಬೋದ ನಿನ್ನ ಊರಾಗಟ್ಟ, ನಮ್ಮ ಊರಾಗ ನಿಂದ ಏನು ನಡೆಯುದಿಲ್ಲ. ನಿಮ್ಮ ಊರನವ್ರ ಬೈತಾರ ಮತ್ ನಿನ್ನ ಅಂತವ್ರು ಅದಾರ ದೋಸ್ತರ. ಏನಾಯ್ತ, ಬಂದ ಬಿಡ. ಹೇಳ್ತಿ ಹೇಳು, ಫೋನ್ ಹಚ್ಚು ಅಂದ್ರ ನನ್ಗ ನೋಡ ಸೀಲ್ ಹರ್ದಿಲ್ಲ ತಗೋ, ಎಲ್ಲಿ ಒಂದು ನಟ್ ಹಚ್ಚಿಲ್ಲ. ಹೊಸಾದ ನನ್ನ ಹೆಸರ್ಲೇನೈತಿ, ನಂದ ಆಧಾರ್ ಕಾರ್ಡ್ ಐತಿ. ನಿಂದ ಏನಾರ ತಿಂಡಿದ್ರ ಬಂದ ಬಿಡ. ಬೇಕಾರ ನೀ ಎಲ್ಲಿ ಬಾ ಹತ್ತಿ ಅಲ್ಲಿ ಬರ್ತಾನ, ಬೇಕಾರ ನಾ ಎಲ್ಲಿ ಹತ್ತಿ ಅಲ್ಲಿ ಬರ್ತಾನ ನೋಡ್ಕೋ. ಡೆಕ್ಸ್ ಕಂಪನಿ ಹೋದಾವ ನೋಡ್ಕೋ. ಇದು ಐತೆ ಮೈನ್ ಕುಬ್ಕಡಿ ತೊಂದನ ಯಾರ್ದವ ಇದು ನನ್ನ ಸ್ವಂತನು ಸ್ವಂತ ದುಡ್ಡು ತೊಂದಿದ್ದು. ಮನಿ ಹುಲಿಗಳು ಬೇರೆದಾವನ, ಮನಿದ ಎಲ್ಲ ಸೀಸನ್ ಹೋಕೈತೆ. ಏನಾಯ್ತತೆ, ನೀ ಅದನ್ನ ಕಿತ್ಕೋ ಅದನ್ನ ಕಿತ್ಕೋ ಅಂತ ಹೇಳಿದಿಲ್ಲ, ನೀ ಇದನ್ನ ಕಿತ್ಕೋ ಬಡ್ಡಣ್ಣು. ಚಂದಂಗ ಮಾತಾಡ ಗೌಡ. ಗೌಡ್ರ ಕಿಮ್ಮತ್, ಗೌಡ್ರ ಅಂದ್ರ ಒಂದು ವಜ್ರದಾಗಿರ್ತಾರ ಎಲ್ಲಾರು. ಅವ್ರದ್ದು ಎಲ್ಲಾರು ಗೌಡ್ರದ ಕಿಮ್ಮತ್ ಕಳ್ದಿ ಚಂದಂಗ ಮಾತಾಡ. ನಿನ್ ಗೊಬ್ಗ ಲೈವ್ ಬರಾಕ್ ಬರ್ದಿಲ್ಲ, ನನಗೂ ಬರ್ತೈತಿ. ಏನ್ ಹೇಳತ್ತನ ಬಾ, ನೀ ಯಾವ ಫೋನ್ ಹಚ್ತೀಯ ಎಲ್ಲಿ ಬರ್ಬೇಕು ಹೇಳು. ಅವ್ರಿಗೆ ಮಾತಾಡೀನಿ, ಕುಬೋಟ ತೊಗೊಂಡ್ ಬರ್ತಾರ, ಅವ್ರು ಸೀಲ್ ಹರಿಲ್ದ ಬರ್ತಾರ, ನಾನು ಸೀಲ್ ಹರಿದ ಕೆಂಪ್ ಇದನ್ನ ತೊಗೊಂಡ್ ಬರ್ತಾನ. ಪ್ರೇಮ ಎಲ್ಲಿ ಬಾತಿ ಅಲ್ಲಿ ಬರ್ತಾನ. ಬಂದ ಬಿಡ, ಆಗಿಬಿಡ್ಲಿ ನನಗ ನಿನಗ. ನೋಡಿ ಬಡ್ನು ಯಾಕೋ ಬಾಳ್ ಮಾತಾಡತ್ತೀನಿ ನೀನು. ಇಡ್ದು ಇರ್ಲಿ ಇರ್ಲಿ, ನಿನ್ ಇಡ್ದು ಯಾಕೆ ಕೇಳಿಲ್ಲ ಅದನ್ನ ಕೇಳಿಲ್ಲ. ಇಡ್ದು ಫೋನ್ ಬರತ್ತವನ ಒಂದ್ ಸ್ವಲ್ಪ ಕಟ್ ಆಗತೈತಿ. ಯಾಕೆ ಕೇಳಿಲ್ಲ ಅದನ್ನ ತಿಳ್ಕೊ. ಇಡ್ದುಸ ನಾವು ಹೆಂಗ ಸಂಶಯ ಇದ್ರ ಕೇಳ್ಬೋದು, ಯಾರು ಬೇಕಾದ್ರೂ ಕಾಟ ಕುಡಿಬೋದು, ಅವ್ರು ಹೊಡಿಬೋದು, ಕಾಟ ಕುಡಿಬೋದು. ಅದನ್ನ ಬಿಟ್ಟುಕೊಟ್ಟು ದಂಡ ಕೊಡು, ಅದನ್ನ ಕೊಡು, ಇದನ್ನೇನು ಎಬ್ಸಿದೇವನೇ ಕಣ್ಣಕ್ಕೆ ಬಂದ ಅವ್ರವ್ರ ಇದ್ರಲ್ಲ ರೂಲ್ಸ್. ಕಾಟ ಸಂಶಯ ಬಂದ್ರೆ 5,000 ದಂಡ ಕೊಡ್ಬೇಕು, ಯಾವ್ದು ಹೆಚ್ಚಾಗಿರ್ತೈತೆ ಅವ್ನು ಕೊಡ್ಬೇಕು ಅನ್ನೋದಂದ್ರಲ್ಲ. ಮತ್ತ ಆಮೇಲೆ ಲಾಟ್ ಹರ್ಸೋಕೆ ಏನ್ ಇರೋರು, ಯಾವ ಸಂಶಯ ಬರ್ತೈತೆ ಅವ್ರ ಗಾಡಿ ಕಾಟ ಕೊಯ್ಬೇಕಂತ ಅಂದಿರಲ್ಲ ಅವ್ರು, ಕಾಟ ಕೊಯ್ಬೇಕಲ್ಲ ನೀ ದಂಡ ಕೊಡಲ್ಲ ಅಂಜ. ನಾನು ಸ್ವಲ್ಪ ಫೋನ್ ಹಚ್ಚಬೇಡ್ರಿ, ಫೋನ್ ಕಟ್ಟಾಗತೈತಿ, ಪ್ಲೀಸ್ ಫೋನ್ ಹಚ್ಚಬೇಡ್ರಿ, ಆಮೇಲೆ ಮಾತಾಡ್ತೀನಿ ಪ್ಲೀಸ್. ದಂಡ ಕೊಟ್ಟಿಲ್ಲ ಅಂತ ಹೇಳ್ತೀನಿ ನನಗೆ ನೀನು 10,000 ಕೊಡುತ್ತು 15,000 ಕೊಡುತ್ತು ಹೇಳಿ ಮಾತಾಡ್ತೀನಿ ನನಗೆ ನೀನು. ನೀನ್ ನಿಯತ್ಲಿ ಹೊಡೆದೆ ಕಣ, ಇಲ್ಲಿ 55 ಗಾಡಿಲೇ ಹೊಡೆದೆ, 10,000 ದಂಡನ ಕೊಡ್ತೇನೆ ನಿನಗನ. ಏನ್ ಬ್ರೇಕ್ ಮ್ಯಾನ್ ನಿನಗೆ ಒಬ್ಗ ತರಕ್ ಬರ್ತೈತಿ? 75 ತೊಗೊಂಬರ್ಲ, ನಾನು ನಿಲ್ಲಿಸ್ತಾನೆ ಬ್ರೇಕ್ ಮ್ಯಾಗ ನೀನು. ಅದನ್ನೇನು ಹೇಳ್ತಾವನಿ? ಟರ್ಬೋ ಒಂದೈತಿ ನನ್ನ ಗಾಡಿದ, ಏನ್ ಕ್ಲಸ್ ಬಟ್ ಶೋರೂಮ್ ಫೋನ್ ಹಚ್ಚಿ ಕೇಳ್ಕೊರ ನೀನು. 75 ಕ್ಲಸ್ ಬಟ್ ನಾನು ಐಸರ್ ಗಾಡಿ 75 ಗಾಡ್ಯಾರ ಐತಿ, ಅದನ್ನಾರ ನೋಡಿದೇನ?
ಐಸರ್ ಹೊಡೆದಿದ್ದಿ ಮೊದಲ. ನಿನ್ನಾಗ ಮೂರ್ನಾಲ್ಕು ಬ್ರ್ಯಾಂಡ್ ಚೇಂಜ್ ಮಾಡೋ ಮಗ ಅಲ್ಲ. ಒಂದ ಗೆಲ್ಲಿ ಸೋಲ್ಲಿ ಒಂದ ಬ್ರ್ಯಾಂಡ. ಮೊದಲು ಬ್ರ್ಯಾಂಡ್ ಮೇಂಟೈನ್ ಮಾಡಕ್ ಕಲ್ಕೊ. ಅವ ಅದನ್ನ ಹಾಕಿ ಕೊಡ್ಲಿಲ್ಲ, ಇವ್ ಶೋರೂಮ್ದಾಗ ಹೆಲ್ಪ್ ಮಾಡ್ಲಿಲ್ಲ ಅಂತ ಬ್ರ್ಯಾಂಡ್ ಚೇಂಜ್ ಮಾಡೋದಲ್ಲ, ಒಂದ ಮೇಂಟೈನ್ ಮಾಡ್ಬೇಕು. ನಾಲ್ಕೈದು ಬ್ರ್ಯಾಂಡ್ ಮೇಂಟೈನ್ ಮಾಡ್ಕೋತ. ನಾನು ನಿಮ್ಮ ಮನ್ಯಾಗ ಮೂರ್ದ ಬಾ ಐಸರ್ ಎಲ್ಲಂಟಿನೂ ಕೊಟ್ಟು ಐಸರ್ ಹತ್ರ ಅವನು ಇನ್ನೊಂದು. ಮೊದಲು ಬ್ರ್ಯಾಂಡ್ ಮೇಂಟೈನ್ ಮಾಡಕ್ ಕಲ್ಕೊ. ಈಕೆ ಯಾವಾಕಿ ನೋಡಿ, ಈಕಿ ಬಾಳಿಕೆ ಚಿನ್ನು ಯಾವಾಕಿ ಬೆಳಗಾಮದಕ್ಕೆ. ಏಯ್, ಈಗ ಹೆಂಗ್ ಮೆಸೇಜ್ ಮಾಡತ್ತಿಲ್ಲ ತಂಗಿ, ಹಂಗ ನಿನ್ನ ತಿಂಡಿದ್ರ ನಂಬರ್ ಹಾಕ, ನಿಂದ್ರು ನಂಬರ್ ಹಾಕ. ಇಷ್ಟ ಹೇಳ್ತಾನ. ಯಾರೇನ್ ನನ್ನ ಅಭಿಮಾನಿಗಳು ಆತು, ಯಾರಿಗೂ ಕಮೆಂಟ್ ಹೊಲಸಾಗಕ್ ಹೋಗ್ಬೇಡ್ರ. ನಿನ್ನೊಂದ್ ತೊಡೆ ವಿಡಿಯೋಗಳು ನೋಡಿ ನಾನು. ನಾ ಶಂಭುವನಗಳು ಆತು, ಅವ್ರ ಗಾಡಿ ನನ್ನ ಗಾಡಿ ನಿನ್ನ ಆಡ್ಯಾರು ಬಿಟ್ರೆ ಗೌಡ ಗಾಡಿ ಆಡೀನಿ. ಆ ಗಾಡಿಗಳಿಗೆ ಯಾವ ಗಾಡಿಗೆ ಹೊಲೊಲ್ ಸೀಡೆ ಹಾಕಕ್ ಹೋಗ್ಬೇಡ.